ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಕುಜ ಇರತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಗುರು, ಮಿಥುನ ರಾಶಿಯಲ್ಲಿ ರವಿ, ಬುಧ ಹಾಗೂ ಶುಕ್ರರ ತ್ರಿಗ್ರಹ ಯೋಗವನ್ನು ಕಾಣ್ತಾ ಇದ್ವಿ. ಮಾಂದಿ ಉದಯ ಆಗಿರತಕ್ಕಂಥ ಸಿಂಹರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ಕೇತು, ವೃಶ್ಚಿಕ ರಾಶಿಯಲ್ಲಿ ಚಂದ್ರನಿದ್ದಾನೆ. ಚಂದ್ರನಿಗೆ ನೀಚ ಸ್ಥಾನ, ಆದರೆ ಪಕ್ಷದ ಬಲ ತುಂಬ ಚೆನ್ನಾಗಿದೆ. ಇನ್ನು ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಯಾವ ರೀತಿ ಇರ್ತದೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ಚಂದ್ರ ಅಷ್ಟಮದಲ್ಲಿದ್ದಾನೆ. ಅಷ್ಟಮ ಚಂದ್ರ ನಷ್ಟವನ್ನು ತರ್ತಾನೆ. ಬಂಧು ಮಿತ್ರರಲ್ಲಿ ನಷ್ಟ ಅಥವಾ ಅವರಿಂದಾಗಿ ನಷ್ಟ ಉಂಟಾಗೋದು, ಪ್ರಯಾಣದಲ್ಲಿ ನಷ್ಟ, ತೊಂದರೆ, ವೃಥಾ ಹೆಚ್ಚಿನ ಖರ್ಚು ಉಂಟಾಗೋದು. ಹೋಗ್ತಾ ಇರ್ತೀರ ದಾರಿಯಲ್ಲಿ ಏನೋ ಬರೀ ಪೆಟ್ರೋಲ್ ಖರ್ಚು ಅಷ್ಟೇ ಇಲ್ಲ, ಮತ್ತಿನ್ನೇನೋ ಒಂದು ಪಂಚರ್ ಆಗೋದು, ಮತ್ತೊಂದು ಇತ್ಯಾದಿ ತೊಂದರೆಗಳು ಅಂತೂ ನಷ್ಟ. ಇನ್ನು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಇದೆಲ್ಲದರ ನಿವಾರಣೆಗೆ ಪರಮೇಶ್ವರ ಹಾಗೂ ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಮಾಡೋದು ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ, ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಈ ದಿವಸ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಮಾಂದಿ ಉದಯ ಆದರೆ ನಿಮಗೂ ಕೂಡ ಪ್ರಯಾಣದಲ್ಲಿ ಸ್ವಲ್ಪ ತೊಡಕು, ಸ್ವಲ್ಪ ಬಂಧು ಮಿತ್ರರಲ್ಲಿ ಕಲಹ, ಮನಸ್ತಾಪ ಬಂದುಬಿಡುತ್ತೆ ಯಾವುದೋ ವಿಚಾರಕ್ಕೆ, ಸ್ವಲ್ಪ ಹುಷಾರಾಗಿರಿ. ಪ್ರಾರ್ಥನೆಗೆ ದಿವಸ ನೀವು ಈಶ್ವರನ ಪ್ರಾರ್ಥನೆ, ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಸ್ತ್ರೀಯರಿಗೆ ಸಾಲದ ಭಯ, ಹೊರೆ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಇನ್ನು ಈ ದಿವಸ ಗಂಟಲ ಬಾಧೆ ಸೂಚಿಸ್ತಾ ಇದೆ, ಜೊತೆಗೆ ಭಯದ ವಾತಾವರಣ ಇದೆ, ಸ್ವಲ್ಪ ಯಾಕೋ ಅಂಜಿಕೆಯಾಗುತ್ತೆ. ಸಾಲದ ವಿಚಾರದಲ್ಲಿ ಆಗಬಹುದು, ಹಣಕಾಸಿನ ವಿಚಾರದಲ್ಲಿ ಭಯ, ಕುಟುಂಬ ವಿಚಾರದಲ್ಲಿ ಭಯ, ಮಾತು ಏನು ಮಾತಾಡ್ಬಿಡ್ತೀನೋ ಅಂತಕ್ಕಂಥದ್ದೇ ಭಯ, ಈ ಥರದ್ದೊಂದು ತೊಡಕನ್ನು ಸೂಚಿಸ್ತಾ ಇದೆ. ಇದರ ನಿವಾರಣೆಗೆ ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಕರ್ಕಾಟಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಮಾಂದಿ ಇದ್ದರೆ ಕಲಹ, ಹಣಕಾಸಿಗೆ ವಿಚಾರದಲ್ಲಿ ಕಲಹ ಬರ್ತಕ್ಕಂಥದ್ದು ಕುಟುಂಬದಲ್ಲಿ, ಅದನ್ನು ಸೂಚಿಸ್ತಾ ಇದೆ. ಜೊತೆಗೆ ಈ ದಿವಸ ಕೆಲಸದಲ್ಲಿ ಅನುಕೂಲ ತುಂಬ ಚೆನ್ನಾಗಿದೆ, ಮಕ್ಕಳ ಸಹಾಯ ಚೆನ್ನಾಗಿದೆ, ಬುದ್ಧಿವಂತಿಕೆ ತುಂಬ ಚೆನ್ನಾಗಿದೆ. ಈ ಹಣಕಾಸಿನ ವಿಚಾರ ಸ್ವಲ್ಪ ಗಮನದಲ್ಲಿಟ್ಕೊಂಡ್ರೆ ಉಳಿದ ಹಾಗೆಲ್ಲ ತುಂಬ ಚೆನ್ನಾಗಿದೆ. ಇದರ ನಿವಾರಣೆಗೆ ಕುಬೇರ ಪ್ರಾರ್ಥನೆ ಮಾಡಬೇಕು ಅಂತಿದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಲ್ಲೇ ಮಾಂದಿ ಉದಯ ಆದರೆ ಅದು ಸ್ವಲ್ಪ ಮಟ್ಟಿಗೆ ಆರೋಗ್ಯ ವ್ಯತ್ಯಾಸ ಮಾಡುತ್ತೆ, ದೇಹ ಬಲವನ್ನು ಕುಸಿಯೋ ಹಾಗೆ ಮಾಡುತ್ತೆ, ಯಾಕೋ ಸುಸ್ತು ಆ ಥರ. ಆದರೆ ಉಳಿದ ಹಾಗೆ ಅನುಕೂಲ ಇದೆ, ವೃತ್ತಿಯಲ್ಲಿ ಅನುಕೂಲ ಆಗಬಹುದು, ನಿಮ್ಮ ಬಂಧು ಮಿತ್ರರ ಸಹಕಾರ, ಪ್ರಯಾಣದಲ್ಲಿ ಸೌಖ್ಯತೆ, ನಿರಾಳವಾಗಿ ಯಾವುದೇ ತೊಂದರೆಗಳಿಲ್ಲದೆ ಪ್ರಯಾಣ ಅಂಥದ್ದು ಕೃಷಿಕರಿಗೆ ಅನುಕೂಲಕರವಾಗಿದೆ. ನೀರಿನ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಗೋಧಿ ದಾನ ಮಾಡಿ ಈಶ್ವರನಿಗೆ, ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ.
ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲಕರವಾಗಿದೆ. ಸಹೋದರ ಸಹಕಾರ ಚೆನ್ನಾಗಿದೆ. ಈ ದಿವಸ ವ್ಯಯ ಇದೆ, ಅನಗತ್ಯ ವ್ಯಯ ಬೇಡಾಗಿರುತ್ತೆ, ಅಂಥದ್ದಕ್ಕೆ ವಿಪರೀತವಾದ ಖರ್ಚು ಮಾಡಿ ಆಮೇಲೆ ಮನಸ್ಸಿಗೆ ನೋವು ಮಾಡ್ಕೊಳ್ತೀರ, ಅಂಥದ್ದು ಒಂದು ಘಟನೆ ನಡೆಯುತ್ತೆ. ಇದರ ನಿವಾರಣೆಗೆ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ, ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಒಂದು ವಿಶೇಷ ಅರ್ಚನೆ ಮಾಡಿಸಿ, ಬುದ್ಧಿ ಹೊಳೆಯುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.